ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿಗ್ ಬಾಸ್ ಸೀಸನ್ ಲೆವೆನ್, ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ನು ಈ ಒಂದು ವರ್ಷ ನಡೆಯಲ್ಲಂತೆ, ಈ ಒಂದು ವರ್ಷ ಕ್ಯಾನ್ಸಲ್ ಆಗಿದೆ ಅಂತೆ. ಕಾರಣ ಏನು ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ಹಾಗೆ ಈ ವರ್ಷ ಕ್ಯಾನ್ಸಲ್ ಆದರೆ ಭಾಳ ಜನಕ್ಕೆ, ತುಂಬ ಪ್ರೇಕ್ಷಕರು ಬೇಜಾರಾಗ್ಬಿಡ್ತಾರೆ ಫ್ರೆಂಡ್. ಯಾಕಪ್ಪ ಅಂದರೆ ಈ ಒಂದು ಬಿಗ್ ಬಾಸ್ ಸೀಸನ್ ವರ್ಷ ವರ್ಷಕ್ಕೆ ವರ್ಷ ಇನ್ನೂ ಕೂಡ ಫೇಮಸ್ ಆಗ್ತಾ ಇದೆ. ಅಂಥದ್ರಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ನು ಕ್ಯಾನ್ಸಲ್ ಆಗುತ್ತೆ ಅಂತ ಫೇಕ್ ಸುದ್ದಿ ಬರ್ತಾ ಇದೆ ಫ್ರೆಂಡ್. ಫೇಕ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ಈ ವರ್ಷ ಬಿಗ್ ಬಾಸ್ ಸೀಸನ್ ನಡೆಯಲ್ಲ ಅಂತ ಎಲ್ಲ ಕಡೆ ಫೇಕ್ ಸುದ್ದಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕ್ಯಾನ್ಸಲ್ ಆಗಲ್ಲ ಫ್ರೆಂಡ್. ಬಿಗ್ ಬಾಸ್ ಸೀಸನ್ ನಡೆಯುತ್ತೆ, ಇನ್ನು ಒಂದೂವರೆ ತಿಂಗಳು ಅಷ್ಟೇ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು Bigg Boss season eleven stop ಆಗಲ್ಲ, ಸ್ಟಾರ್ಟ್ ಆಗ್ತಾ ಇದೆ. ವೇಟ್ ಮಾಡಿ ಇನ್ನೊಂದು ಒಂದು ಒಂದೂವರೆ ತಿಂಗಳು. ಆದರೆ ಈ ಒಂದು ನ್ಯೂಸ್ನಲ್ಲಿ ಹಾಗೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಸೀಸನ್ ನಡೆಯಲ್ಲ, ಇದು ಕ್ಯಾನ್ಸಲ್ ಆಗಿದೆ. ಅದ್ರ ಜೊತೆಗೆ ಸುದೀಪು ಕೂಡ ಒಪ್ಕೊಂಡಿಲ್ಲ ಬಿಗ್ ಬಾಸ್ಗೆ. ಹಾಗಾಗಿ ಈ ಒಂದು Bigg Boss season eleven cancel ಆಗಿದೆ ಅಂದು ಎಲ್ಲ ಕಡೆ ಸುದ್ದಿ ಬರ್ತಾ ಇದೆ. ಅದು ಏನು ಸುದ್ದಿ ಇಲ್ಲ ಫ್ರೆಂಡ್, ಇದೆಲ್ಲ ಫೇಕು. ಸುದ್ ಬಿಗ್ ಬಾಸ್ ಸೀಸನ್ ಲೆವೆನ್ ಸುದೀಪ್ ಅವರೇ ನಡೆಸ್ಕೊಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸುದೀಪ್ ಅವರೇ ನಡೆಸ್ಕೊಡ್ತಾರೆ, ಅದ್ರೇನಿಲ್ಲ, ಡೌಟ್ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಕ್ಯಾನ್ಸಲ್ ಅಂತಕ್ಕೂ ಆಗ್ತಾ ಇಲ್ಲ. ಈ ರೀತಿ ಫೇಕ್ ಸುದ್ದಿ, ಈ ಸುಳ್ಳು ಸುದ್ದಿ, ಈ ರೀತಿ ಸುಳ್ಳು ಸುದ್ದಿ ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಇನ್ನು ನಿಮ್ಮ ಮೆಚ್ಚಿನ Bigg Boss season eleven start ಆಗೋಕ್ಕೆ ಇನ್ನು ಒಂದೂವರೆ ತಿಂಗಳು ಅಷ್ಟೇ ಬಾಕಿ ಇದೆ ಫ್ರೆಂಡ್. ಅದು ಸ್ವತಃ ಸುದೀಪ್ ಅವರೇ ನಡೆಸ್ಕೊಡೋ ಒಂದು ಫಿಕ್ಸ್. ಕೆಲವೊಂದಿಷ್ಟು ಜನದ್ದು ಹೆಸರು ಬಂದಿತ್ತು, ಇವರು ಇವರು ನಡೆಸ್ಕೊಡ್ತಾರೆ ಅಂತ. ಅವ್ರು ಯಾರೂ ಇಲ್ಲ, ಸುದೀಪ್ ಸರೇ ನಡೆಸ್ಕೊಡ್ತಾರೆ. ಆದರೆ ಬಿಗ್ ಬಾಸ್ ಸೀಸನ್ ಇನ್ನೂ ಕೂಡ ಯಾರು ಕಂಟೆಸ್ಟೆಂಟ್ ಯಾರು ಕೂಡ ಆಯ್ಕೆ ಆಗಿಲ್ಲ. ಏನಪ್ಪ ಅಂದ್ರೆ ಅನಿಸಿಕೆ ಹೇಳ್ಬೋದು, ಇವರು ಬಂದರೆ ಚೆನ್ನಾಗಿರುತ್ತೆ ಅಂತ. ನಾನು ಕೂಡ ವಿಡಿಯೋ ಮಾಡಿದ್ದೀನಿ, ಆದರೆ ಯಾರೂ ಕೂಡ ಫೈನಲ್ ಆಗಿ ಕಂಟೆಸ್ಟೆಂಟ್ ಆಗಿಲ್ಲ. ಹಾಗೆ ಈ ಯಾರು ಕಂಟೆಸ್ಟೆಂಟ್ ಫೈನಲ್ ಆಗ್ತಾರೋ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್. ನನ್ನೊಂದು ಯೂಟ್ಯೂಬ್ ಚಾನಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ತೀನಿ. ಇನ್ನೊಂದು ಒಂದೂವರೆ ತಿಂಗಳು ಅಷ್ಟೇ ಸ್ಟಾರ್ಟ್ ಆಗ್ತಾ ಇದೆ Bigg Boss season eleven friend. Friend, ಈ ಒಂದು ಫೇಕ್ ಸುದ್ದಿ ಎಲ್ಲಿ ಕೂಡ ನಂಬಕ್ಕೆ ಹೋಗ್ಬಿಡಿ. ಇಂಥ ಸುದ್ದಿ ಬರ್ತಾ ಇರುತ್ತೆ, ಜಸ್ಟ್ ನೋಡಿ ಬಿಡಿ ಅಷ್ಟೇ. ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ಬಿಡಿ. ಸ್ಟಾರ್ಟ್ ಆಗ್ತಾ ಇದೆ ಸೀಸನ್ನು, ವೇಟ್ ಮಾಡಬೇಕು ಅಷ್ಟೇ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಷಯ ತಿಳಿಸಿದ್ದಕ್ಕೆ ನಿಮ್ಗೆ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವೀಡಿಯೋಸಿನ ಟೇಕ್ ಕೇರ್, ಬಾಯ್.